ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಏನು ನಮ್ಮ ಮಾತೃ ಸಂಘ ಇದೆ, ಈ ಒಂದು ಸಂಘದ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಕ್ಕಳ ಪ್ರತಿಭಾ ಪುರಸ್ಕಾರಕ್ಕಾಗಿ ಅರ್ಜಿಗಳನ್ನು ಆಹ್ವಾನ ಮಾಡಲಾಗಿದೆ. ಯಾರಿಗೆ ಅಂತಂದರೆ ಸದ್ಯಕ್ಕೆ PUCಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥ ಮಕ್ಕಳಿಗೆ, ಅಂದರೆ PUCಯಲ್ಲಿ 90%ಕ್ಕಿಂತ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಮಕ್ಕಳಿಗೆ ಮಾತ್ರ ಈ ಒಂದು ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಇಲ್ಲಿ 2024ನೇ ಸಾಲಿನ, ಅಂದರೆ ಈ ವರ್ಷದಲ್ಲಿ PUC ವರ್ಷ ಪರೀಕ್ಷೆಗಳಲ್ಲಿ 90%ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಕ್ಕಳಿಗೆ ಮಾತ್ರ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಹಾಗಾಗಿ ಇಲ್ಲಿ ಯಾವ ಲಿಂಕ್ ಮೂಲಕ ಅರ್ಜಿಯನ್ನು ಹಾಕಬೇಕು? ಆನ್ಲೈನ್ನಲ್ಲಿ ಮಾತ್ರ ಅರ್ಜಿಯನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಆಫ್ಲೈನ್ನಲ್ಲಿ ಅರ್ಜಿ ಹಾಕುವ ಅವಶ್ಯಕತೆ ಇರೋದಿಲ್ಲ. ಅಕಸ್ಮಾತ್ ಯಾವ ಒಂದು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಬೇಕು ಅಂತಂದರೆ ಈಗ ಇಲ್ಲಿ ತೋರಿಸ್ತಾ ಇರ್ತಕ್ಕಂತಹ ಒಂದು ಏನು ಲಿಂಕ್ ಇದೆ, ಈ ಲಿಂಕ್ ಮೂಲಕ ಅರ್ಜಿಯನ್ನು ಹಾಕ್ಬೋದು. ಅಥವಾ ಈ ಒಂದು ಸ್ಕ್ಯಾನ್ ಮಾಡೋದ್ರ ಮೂಲಕ, QR ಕೋಡನ್ನು ಸ್ಕ್ಯಾನ್ ಮಾಡೋದ್ರ ಮೂಲಕನೂ ಸಹಿತ ನಾವು ಅರ್ಜಿಯನ್ನು ಹಾಕ್ಬೋದು. ಆ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆ ದಿನಾಂಕ ಯಾವುದಪ್ಪ ಅಂತಂದರೆ 15/5/2024 ಕೊನೆಯ ದಿನ ಆಗಿದೆ. ಹಾಗಾದರೆ ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಏನು ನಿಬಂಧನೆಗಳು ಅಂತ ನಾವು ನೋಡೋದಾದರೆ, 90%ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳು ಮಾತ್ರ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸ್ತಕ್ಕಂಥ ವಿದ್ಯಾರ್ಥಿಯ ತಂದೆ ತಾಯಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರದ ಕಾಯಂ ನೌಕರರಾಗಿರಬೇಕು ಹಾಗೂ ಸರ್ಕಾರಿ ನೌಕರ ಸಂಘದ ಸದಸ್ಯರಾಗಿರಬೇಕಾಗತ್ತೆ. ಆಮೇಲೆ ಸಂಘವು ನಿಗದಿಪಡಿಸಿರ್ತಕ್ಕಂಥ ನಮೂನೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಜಿಲ್ಲಾ ಮತ್ತು ತಾಲೂಕು ಮತ್ತು ಯೋಜನಾ ಖಾತೆ ಅಧ್ಯಕ್ಷರು ಮತ್ತು ಬೆಂಗಳೂರು ನಗರ ರಾಜ್ಯ ಪರಿಷತ್ ಸದಸ್ಯರಿಂದ ದೃಢೀಕರಿಸಿ ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಬೇಕು. ಅಂದರೆ ಈಗೇನು ಫಾರ್ಮೆಟನ್ನು ಕೊಟ್ಟಿದ್ದಾರೆ, ಆ ಫಾರ್ಮೆಟನ್ನು ಮಾತ್ರ ಏನು ತಮ್ಮ ಒಂದು DDO ಅಂದರೆ ಹೆಡ್ ಆಫ್ ಅಕೌಂಟ್ ಮೂಲಕ ಅವರ ಸಿಗ್ನೇಚರನ್ನು ಮಾಡಿಸಿ ಅವರಿಂದ ದೃಢೀಕರಣ ಮಾಡಿ, ಅಂದರೆ ನಮ್ಮ ಜಿಲ್ಲಾ ಸಂಘದಲ್ಲಿ ಆದರೆ ಜಿಲ್ಲಾ ಅಧ್ಯಕ್ಷರು ಮತ್ತು ಅವರಿಂದ ದೃಢೀಕರಣ ಪಡಿಬೇಕು. ಇಲ್ಲ ಅಂತಂದರೆ ರಾಜ್ಯ ಪರಿಷತ್ ಸದಸ್ಯರಿಂದ ದೃಢೀಕರಣವನ್ನು ಪಡೆದುಬಿಟ್ಟು ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನಿಗಮ, ಮಂಡಳಿ, ಪ್ರಾಧಿಕಾರ, ವಿಶ್ವವಿದ್ಯಾಲಯ, ಖಾಸಗಿ ಹಾಗೂ ಅನುದಾನಿತ ವಿದ್ಯಾಸಂಸ್ಥೆಯ ನೌಕರರು ಅರ್ಜಿಯನ್ನು ಸಲ್ಲಿಸುವಂತಿಲ್ಲ. ಓನ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಕೋರಿರ್ತಕ್ಕಂಥ ಮಾಹಿತಿ ಹಾಗೂ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡದೇ ಇದ್ದಲ್ಲಿ ಅರ್ಜಿಯನ್ನು ಯಾವುದೇ ಕಾರಣಕ್ಕೂ ಪರಿಗಣನೆ ಮಾಡೋದಿಲ್ಲ. ಈಗ ಸದ್ಯಕ್ಕೆ SSLC ಮಕ್ಕಳಿಗೆ ಅವ್ರಿಗಿನ್ನೂ ಒಂದು ರಿಸಲ್ಟ್ ಬರದೇ ಇರ್ತಕ್ಕಂಥ ಕಾರಣದಿಂದಾಗಿ ಅವರಿಗೆ ಮುಂದಿನ ದಿನಗಳಲ್ಲಿ ಮತ್ತೆ ಇದೇ ಮೇಲಿರ್ತಕ್ಕ ಸೂಚಿಸ್ತಕ್ಕಂಥ ಒಂದು ಲಿಂಕ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. SSLC CBS ಫಲಿತಾಂಶ ಪ್ರಕಟಗೊಂಡ ನಂತರ ವಿದ್ಯಾರ್ಥಿಗಳು, ಪೋಷಕರು ಈ ಮೇಲ್ಕಂಡ ಲಿಂಕಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಹಾಗೂ ಅರ್ಜಿ ಸಲ್ಲಿಸಲಿಕ್ಕೆ ಅವರಿಗೆ SSLC ಮಕ್ಕಳಿಗೆ ಕೊನೆಯ ದಿನಾಂಕ ಯಾವುದು ಅಂದರೆ 31/5/2024 ಆಗಿರುತ್ತೆ.
ಒಂದು ಇದಕ್ಕೆ ಸಂಬಂಧಪಟ್ಟಂತೆ PUC ಅವರಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆ ದಿನಾಂಕ ಯಾವುದಪ್ಪ ಅಂತಂದರೆ 15/5/2024 ಕೊನೆ ದಿನಾಂಕ ಆಗಿದೆ. ಹಾಗಾಗಿ 15ನೇ ತಾರೀಕು ಒಳಗಾಗಿ, ಮೇ 15ನೇ ತಾರೀಕು ಒಳಗಾಗಿ ಅವರು PUCಯಲ್ಲಿ 90%ಕ್ಕಿಂತ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳ ಪೋಷಕರು ಅಂದರೆ ಸರ್ಕಾರಿ ನೌಕರರು ಅರ್ಜಿಯನ್ನು ಸಲ್ಲಿಸಬೇಕು. ನಾವು ಆ ಒಂದು ವೆಬ್ಸೈಟನ್ನು ಸ್ಕ್ಯಾನ್ ಮಾಡೋದು QR code ಮೂಲಕ ಸ್ಕ್ಯಾನ್ ಮಾಡೋದು ಹೇಗೆ ಅಂತಂದರೆ, ನಮ್ಮ ಮೊಬೈಲ್ನಲ್ಲಿ ಇರ್ತಕ್ಕಂತಹ ಒಂದು ಈ ಸ್ಕ್ಯಾನರ್ ಅಂತ ಏನು ಕಾಣ್ತಾ ಇದೆ ನೋಡಿ, ಈ ಒಂದು ಸ್ಕ್ಯಾನರನ್ನು ಟಚ್ ಮಾಡಿ. ಸ್ಕ್ಯಾನರನ್ನು ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಮಗೇನಾಗುತ್ತೆ, ಈ ಥರ ಡಿಸ್ಪ್ಲೇ ಆಗುತ್ತೆ. ಅದಾದಮೇಲೆ ಈ ಕೆಳಭಾಗದಲ್ಲಿ ಇಲ್ಲಿ ಒಂದು ಫೋಲ್ಡರ್ ಕಾಣುತ್ತೆ. ಆವಾಗ ಏನು ಮಾಡ್ತೀವಿ, ಈ ಒಂದು ನಮ್ಮ ಏನಿದೆ ಅದನ್ನು ಟಚ್ ಮಾಡಿದಾಗ ಆಟೋಮೆಟಿಕ್ ಸ್ಕ್ಯಾನ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಲಿಂಕ್ ಆಟೋಮೆಟಿಕ್ಕಾಗಿ ಬಂದಿದೆ. ಆ ಲಿಂಕ್ ಬಂದ ಮೇಲೆ ಇಲ್ಲಿ ಕೆಳಭಾಗದಲ್ಲಿ ಗೋ ಟು ಲಿಂಕ್ ಅಂತ ಕಾಣ್ತಾ ಇದೆಯಲ್ಲ, ಇದನ್ನು ಟಚ್ ಮಾಡಿದಾಗ ನಮಗೆ ಅಂದ ನೇರವಾದಂಥ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲ ನಾವು ಅದನ್ನು ಟೈಪ್ ಮಾಡಿ ಗೂಗಲ್ನಲ್ಲಿ ಟೈಪ್ ಮಾಡೋದ್ರ ಮೂಲಕನೂ ಸಹಿತ ನೇರವಾಗಿ ನಾವು ಅದನ್ನು ಈ ಒಂದು ಫಾರ್ಮೆಟಿಗೆ ಬರ್ಬೋದು. ಇದೇ ಫಾರ್ಮೆಟ್, ಈ ಫಾರ್ಮೆಟಲ್ಲಿ ನಾವು ತುಂಬಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂಥ ನಾನು ಬೇಕಾದ್ರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರ್ತಕ್ಕಂಥ ಲಿಂಕನ್ನು ನೇರವಾಗಿ ಟಚ್ ಮಾಡೋದ್ರ ಮೂಲಕನೂ ಸಹಿತ ತಾವು ಈ ಒಂದು ಪೇಜ್ಗೆ ಬರ್ಬೋದು. ಇದಾದಮೇಲೆ ಈ ಥರ ಒಂದು ನಮಗೆ ಇಂಟರ್ಫೇಸ್ ಕಾಣುತ್ತೆ. ಇದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಒಂದು ಮುಖ್ಯವಾದಂಥ ಒಂದು ವೆಬ್ಸೈಟ್, ಇದು ಫಾರ್ಮೆಟ್ ಆಗಿದೆ. ಇದರಲ್ಲಿ ಚಿಲ್ಡ್ರನ್ಸ್ ಪ್ರತಿಭಾ ಪುರಸ್ಕಾರ 2024 ಅಂತ ಇರುತ್ತೆ. ಅದಾದಮೇಲೆ ಈ ಒಂದು ಮಾಹಿತಿಯನ್ನು ಇಂಗ್ಲೀಷ್ನಲ್ಲಿ ಮಾತ್ರ ತುಂಬಬೇಕು, ಯಾವುದೇ ಕಾರಣಕ್ಕೂ ಕನ್ನಡದಲ್ಲಿ ತುಂಬ ಅವಶ್ಯಕತೆ ಇಲ್ಲ. ಅದಾದಮೇಲೆ ಇಲ್ಲಿ ಈ ಒಂದು ಇಂಡಿಕೇಟ್ ಮಾಡಿ ಸ್ಟಾರ್ ಮಾರ್ಕ್ ಏನಿದೆ ಅದು ಕಂಪಲ್ಸರಿಯಾಗಿ ತುಂಬಬೇಕಾಗತ್ತೆ. ಅದಿಲ್ಲದೆ ಇದ್ದರೆ ನಿಮಗೆ ಅಪ್ಲಿಕೇಶನ್ ಸಬ್ಮಿಟ್ ಆಗಲ್ಲ. ಅದಾದಮೇಲೆ ಇಲ್ಲಿ ಇಮೇಲ್ ಅಂತ ಕಾಣುತ್ತೆ, ನಿಮ್ಮ ಇಮೇಲನ್ನು ನೀವು ತುಂಬಬೇಕಾಗತ್ತೆ. ಅದಾದಮೇಲೆ ಇದಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಕೂಡ ಇದೆ, ಅದನ್ನು ಬೇಕಾದ್ರೆ ತಾವು ಗಮನಿಸ್ಬೋದು. ಇದಾದಮೇಲೆ ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ತುಂಬಬೇಕಾಗತ್ತೆ, ಸ್ಪಷ್ಟವಾಗಿ ಇಂಗ್ಲೀಷ್ನಲ್ಲಿ ತುಂಬಬೇಕು. ವಿತ್ ಎಕ್ಸಾಂಪಲ್ ಬೇಕಂದರೆ ಅವರು ಎಕ್ಸಾಂಪಲನ್ನು ಸಹಿತ ಕೊಟ್ಟಿದ್ದಾರೆ. ಅದಾದಮೇಲೆ ಇಲ್ಲಿ ಲಿಂಗ ಜೆಂಡರ್ ಅಂತಿದೆ, ಅಲ್ಲಿ ನೀವು ಸರ್ಕಲ್ ಇದೆ ಅಲ್ಲ, ಈ ಸರ್ಕಲ್ ಮುಂದೆ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸ್ತ್ರೀ ಪುರುಷ ಅಂತ ಇದೆ, ಅಲ್ಲಿ ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನೋಡಿ ಈ ಥರ ಬ್ಲೂ ಟಿಕ್ ಮಾರ್ಕ್ ಆಗುತ್ತೆ. ಈ ಪುರುಷ ಆದರೆ ಅದಕ್ಕೆ ಟಚ್ ಮಾಡಬೇಕಾಗತ್ತೆ. ಅದಾದಮೇಲೆ ತರಗತಿ ಅಂತ ಇದೆ, ತರಗತಿ ವಿವರ ಅಂತ ಇದೆ. ಇಲ್ಲಿ ತರಗತಿ ವಿವರ PUC arts ಆಗಿದ್ದರೆ ಅದನ್ನು ಟಿಕ್ ಮಾಡಬೇಕು ಇಲ್ಲಿ. ಅದಾದಮೇಲೆ ಸೈನ್ಸ್ ಆಗಿದ್ದರೆ ಇಲ್ಲಿ ಟಿಕ್ ಮಾಡಬೇಕು, ಕಾಮರ್ಸ್ ಆಗಿದ್ದರೆ ಇಲ್ಲಿ ಟಿಕ್ ಮಾಡಬೇಕು. ಈ ರೀತಿಯಾಗಿ ಟಿಕ್ ಮಾಡಿದ ಮೇಲೆ ನೆಕ್ಸ್ಟ್ ನೋಂದಣಿ ಸಂಖ್ಯೆ, ರಿಜಿಸ್ಟ್ರೇಷನ್ ನಂಬರ್ ಅಂತ ಕೇಳುತ್ತೆ. PUCಯಲ್ಲಿ ರಿಜಿಸ್ಟ್ರೇಷನ್ ನಂಬರನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಅದಾದಮೇಲೆ ಗರಿಷ್ಠ ಅಂಕಗಳು ಎಷ್ಟು ಅಂತ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಅದಾದಮೇಲೆ ಗಳಿಸಿದ ಅಂಕಗಳು ಎಷ್ಟು ಅಂತ ಎಂಟ್ರಿ ಮಾಡಬೇಕಾಗತ್ತೆ. ಶೇಕಡಾವಾರು ಪರ್ಸೆಂಟೇಜ್ ಎಷ್ಟು ಅಂತ ಈಗ ಆಲ್ರೆಡಿ ತಮಗೆಲ್ಲ ಗೊತ್ತಿದೆ, ಪರ್ಸೆಂಟೇಜನ್ನು ಹೇಗೆ ಕಂಡುಹಿಡಿಯೋದು ಅಂತ, ಅದನ್ನು ಸಹಿತ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅದಾದಮೇಲೆ ತೇರ್ಗಡೆ ಹೊಂದಿದ ವರ್ಷ ಅಂದರೆ 2024 ಅಂತ ಇದೆ, ಅದನ್ನು ನೀವು ಇಲ್ಲಿ ಟಿಕ್ ಮಾರ್ಕ್ ಮಾಡಬೇಕಾಗತ್ತೆ. ಅಷ್ಟೇ, ಒಂದೇ ವರ್ಷ ಇರೋದ್ರಿಂದ ಟಿಕ್ ಮಾಡಬೇಕಾಗತ್ತೆ.
ಅದಾದಮೇಲೆ ತಂದೆ ತಾಯಿಯ ಒಂದು ಹೆಸರನ್ನು ಇಲ್ಲಿ ಸ್ಪಷ್ಟವಾಗಿ ಇಂಗ್ಲೀಷ್ನಲ್ಲಿ ಬರೀಬೇಕಾಗತ್ತೆ. ಪದನಾಮ, ಡಿಸಿಗ್ನೇಷನ್, ನೀವು ಯಾವ ಹುದ್ದೆಯಲ್ಲಿದ್ದೀರಿ ಅದನ್ನು ಬರೀಬೇಕು. ಅದಾದಮೇಲೆ ಇಲ್ಲಿ ಇಲಾಖೆ ಅಂತ ಕಾಣ್ತಾ ಇದೆ. ಈ ಇಲಾಖೆಯ ಮುಂಭಾಗದಲ್ಲಿ ಇಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಇದೆ. ಅಲ್ಲಿ ನಿಮ್ಮ ಇಲಾಖೆಯನ್ನು ಸೆಲೆಕ್ಟ್ ಬರೆಯುವಂಥ ಅವಶ್ಯಕತೆ ಇಲ್ಲ, ಸೆಲೆಕ್ಟನ್ನು ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಕಚೇರಿ, ಇಲ್ಲಿ ನೋಡಿ ಡ್ರಾಪ್ ಡೌನ್ ಅಂದರೆ ಅದನ್ನು ಟಚ್ ಮಾಡಿದಾಗ ಯಾವ ಇಲಾಖೆ ಅಂತ ಇಲ್ಲಿ ಬರ್ತಾ ಇದೆ, ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಎಂಟ್ರಿಯನ್ನು ಮಾಡಬೇಕಾಗತ್ತೆ. ಇದಾದಮೇಲೆ ಕಚೇರಿ ವಿಳಾಸ ಅಂತ ಕಾಣ್ತಾ ಇದೆ. ಈ ಕಚೇರಿ ವಿಳಾಸವನ್ನು ಇಲ್ಲಿ ತಾವು ಬರೀಬೇಕಾಗತ್ತೆ. ತಂದೆ ತಾಯಿಯ ಜನ್ಮ ದಿನಾಂಕ, ಅವರ ಜನ್ಮ ದಿನಾಂಕವನ್ನು ಸಹಿತ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅದಾದಮೇಲೆ ಪ್ರಥಮ KGED ಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಅದಾದಮೇಲೆ ವಾಟ್ಸಪ್ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಅದಾದಮೇಲೆ ಇಲ್ಲಿ ಜಿಲ್ಲೆ ಅಂತ ಇದೆಯಲ್ಲ, ಆ ಜಿಲ್ಲೆಯ ಮುಂದೆ ಇಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಇದೆ, ಅದನ್ನು ಸೆಲೆಕ್ಟ್ ಮಾಡಿ ಅಲ್ಲಿ ಡಿಸ್ಟಿಕ್ಕನ್ನು ನೀವು ಯಾವ ಡಿಸ್ಟಿಕ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ತಾಲೂಕು ಅಂತ ಇದೆಯಲ್ಲ, ಆ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ತಾಲೂಕು ಅಂತ. ಅದಾದಮೇಲೆ ನಿಮ್ಮ ಡಾಕ್ಯುಮೆಂಟ್ಸ್ ಕೆಲವನ್ನು ನೀವು ಈಗ ಆಲ್ರೆಡಿ ಸ್ಕ್ಯಾನ್ ಮಾಡಿಬಿಟ್ಟು ನಿಮ್ಮ ಮೊಬೈಲ್ನ ಗ್ಯಾಲರಿಯಲ್ಲಿ ಸಹಿತ ಅದನ್ನು ಇಟ್ಕೊಳ್ಬೇಕಾಗತ್ತೆ. ಇಟ್ಕೊಂಡಾಗ ಮಾತ್ರ ನಿಮಗೆ ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಇಲ್ಲಿ ನಿಮ್ಮ ಪಾಸ್ಪೋರ್ಟವನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಇಲ್ಲಿ ಪಾಸ್ಪೋರ್ಟವನ್ನು ಅಪ್ಲೋಡ್ ಮಾಡಬೇಕು. ಇಲ್ಲಿ ನೋಡಿ ಆ್ಯಡ್ ಫೈಲ್ ಅಂತ ಕಾಣ್ತಾ ಇದೆ. ಈ ಆ್ಯಡ್ ಫೈಲನ್ನು ಟಚ್ ಮಾಡಿದಾಗ ಏನಾಗುತ್ತೆ, ನಿಮಗೊಂದು ಫೋಲ್ಡ್ರು ಓಪನ್ ಆಗುತ್ತೆ. ಆ ಒಂದು ಇಲ್ಲಿ ಕೆಳಗೆ ಇಲ್ಲಿ ನಂತರ ಇಲ್ಲಿ ಬ್ರೌಸ್ ಅಂತ ಕಾಣುತ್ತೆ. ಈ ಬ್ರೌಸನ್ನು ಟಚ್ ಮಾಡಿದಾಗ ನಮಗೆ ಇಲ್ಲಿ ಮೂರು ಆಪ್ಷನ್ ಕಾಣುತ್ತೆ, ಕ್ಯಾಮ್ರಾ, ಕ್ಯಾಮ್ರಾ, ಮೀಡಿಯಾ ಫಿಕ್ಸ್ ಅಂತ. ನಾವೀಗ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ವಿ ಆದರೆ ಮೀಡಿಯಾ ಫಿಕ್ಸಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡಾಗ ಏನಾಗುತ್ತೆ, ಯಾವ ನಮ್ಮದು ಫೋಟೋ ಅಪ್ಲೋಡ್ ಮಾಡಬೇಕಾಯ್ತು ಅದನ್ನು ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಇದಾದಮೇಲೆ ನೆಕ್ಸ್ಟು ದೃಢೀಕೃತ ಅಂಕಪಟ್ಟಿ ಅಂತ ಬರುತ್ತೆ. ಅದನ್ನು ನಿಮ್ಮ ಮಾರ್ಕ್ಸ್ ಅಂಕಪಟ್ಟಿಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅದಾದಮೇಲೆ ಆ್ಯಡ್ ಫೈಲ್ ಅಂತ ಬರುತ್ತೆ. ಅದಾದಮೇಲೆ ನೆಕ್ಸ್ಟು ನಿಮ್ಮ ದೃಢೀಕರಣ ಪತ್ರವನ್ನು ಇಲ್ಲಿ ಎಂಟ್ರಿ ಮಾಡಬೇಕಂದ್ರೆ ನಿಮ್ಮ ಒಂದು ಮುಖ್ಯಸ್ಥರಿಂದ, ನಿಮ್ಮ ಕಚೇರಿ ಮುಖ್ಯಸ್ಥರಿಂದ ಒಂದು ದೃಢೀಕರಣ ಪತ್ರವನ್ನು ನೀವು ಇದೇ ಫಾರ್ಮೆಟಲ್ಲಿ ಹಾಕಬೇಕು, ಬೇರೆ ಯಾವ ಫಾರ್ಮೆಟಲ್ಲೂ ಹಾಕೋಂಗಿಲ್ಲ ಅಂತ ಈಗ ಆಲ್ರೆಡಿ ಸೂಚನೆ, ಸ್ಪಷ್ಟವಾದ ಸೂಚನೆ ಇದೆ. ಹಾಗಾಗಿ ಇದೇ ಫಾರ್ಮೆಟಲ್ಲೇ ನೀವು ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ಅದನ್ನು ಸಹಿತ ಸ್ಕ್ಯಾನ್ ಮಾಡಿ ಇಟ್ಕೋಬೇಕು. ಸ್ಕ್ಯಾನ್ ಮಾಡಿ ಇಟ್ಕೊಂಡ್ಮೇಲೆ ಮೊಬೈಲ್ನಲ್ಲಿ ಇಟ್ಕೊಂಡ್ಮೇಲೆ ಇಲ್ಲಿ ಆ್ಯಡ್ ಫೈಲ್ ಅಂತ ಟಚ್ ಮಾಡಿ, ಆ್ಯಡ್ ಫೈಲ್ ಆದಮೇಲೆ ಒಂದು ಬ್ರೌಸ್ ಅಂತ ಓಪನ್ ಆಗುತ್ತೆ. ಬ್ರೌಸ್ ಅಂತ ಓಪನ್ ಮಾಡಿದ್ಮೇಲೆ ಅಲ್ಲಿ ನಿಮ್ಮ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಸಿಗ್ನೇಚರ್, ಯಾರ್ದು ವಿದ್ಯಾರ್ಥಿ ತಂದೆ ತಾಯಿಯ ಒಂದು JPG ಫಾರ್ಮೆಟಲ್ಲಿ ಮೇಲ್ಕಂಡಂಥ ಮಾಹಿತಿಗಳನ್ನು ನೀವು ತುಂಬಿ ಪುರಸ್ಕಾರಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದು ಈ ದಾಖಲೆಗಳು ನೈಜತೆಯಿಂದ ಕೂಡಿರ್ತವೆ ಅಂತ ನೀವೇನು ಮಾಡೋಕ್ಕಾಗತ್ತೆ, ದೃಢೀಕರಣವನ್ನು ಮಾಡಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ನಿಮ್ಮ ಸಿಗ್ನೇಚರನ್ನು ಸಹಿತ ಅಪ್ಲೋಡ್ ಮಾಡಬೇಕಾಗತ್ತೆ. ಈ ಥರ ಸಿಗ್ನೇಚರನ್ನು ಆ್ಯಡ್ ಫೈಲ್ ಅಂತ ಏನು ಕಾಣ್ತಾ ಇದೆಯಲ್ಲ, ಈ ಆ್ಯಡ್ ಫೈಲನ್ನು ಟಚ್ ಮಾಡಿದರೆ ಮತ್ತೆ ಗ್ಯಾಲರಿಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೀವು ಅಪ್ಲೋಡನ್ನು ಮಾಡಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ಸಬ್ಮಿಟ್ ಅಂತ ಕಾಣ್ತಾ ಇದೆ ನೋಡಿ. ಈ ಎಲ್ಲ ಫಿಲಪ್ ಮಾಡಿದ ಮೇಲೆ ಕೊನೆಗೆ ಸಬ್ಮಿಟ್ ಬಟನನ್ನು ಪ್ರೆಸ್ ಮಾಡಿ ನೀವು ಫೈನಲ್ ಆಗಿ ಈ ಒಂದು ಫಾರ್ಮೆಟನ್ನು ನೀವು ಫೈನಲ್ ಸಬ್ಮಿಟ್ ಮಾಡಬೇಕಾಗತ್ತೆ.